ಹ್ಮ್ ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ ಅವರು, <laughs> ತುಂಬ ಚೆನ್ನಾಗಿ ಮಾತಾಡ್ತಾರೆ. ಎಷ್ಟು ಒಳ್ಳೆ ವ್ಯಕ್ತಿ. ಆದ್ರೂ ತುಂಬ ಪರಿಚಯ ಇದ್ದಾರೇನೋ ಅನ್ನೋ ಥರ ಮಾತಾಡ್ಸಿದ್ರು. ಹ್ಞೂ ನನಗೂ ಕೂಡ ಹಾಗೆ ಅನಿಸ್ತಾ ಇತ್ತು. ಏನಪ್ಪ, ಅದೇ ಯಾವತ್ತೂ ನೋಡಿಲ್ಲ ಅವರನ್ನು, ಏನಕ್ಕೆ ಹಾಗೆ ಅನಿಸ್ತಾ ಇದೆಯೋ. ಹ್ಞೂ ಹೀಗೂ ಇರ್ಬೋದು, ಒಳ್ಳೆ ವ್ಯಕ್ತಿ ನೋಡಿದ್ರೆ ಹೀಗೆ ಅನಿಸ್ಬೋದು ಅನಿಸುತ್ತೆ.
ಲಕ್ಷ್ಮಿ ಇಲ್ಲೇ ಕೂತವಳೆ, ರೂಮಿಂದ ಆಚೆ ಕಡೆಗೆ ಬತ್ತಳೆ ಬತ್ತಳೆ ಅಂತ ಕಾದ್ ಕಾದ್ ಸಾಕಾಯ್ತು, ಬರೋದೇ ಇಲ್ಲಪ್ಪ. ಇವ್ರು ಬರ್ಲಿಲ್ಲ ಅಂತ ಅಂದ್ರೆ ಏನ್ ಮಾಡೋಣ, ನಾನೇ ಬರ್ಬೇಕಷ್ಟೇ. ಆ, ಲಕ್ಷ್ಮಿ.
ಅಯ್ಯೋ, ನೀವಾ? ನೀವ್ಯಾಕೆ ರೂಮಿಗೆ ಬರಕ್ಕೆ ಹೋದ್ರಿ?
ಅದೇನಿಲ್ಲ, ನಿಂತ ಒಂಚೂರು ಮಾತಾಡೋದಿತ್ತು ಲಕ್ಷ್ಮಿ, ಅದಕ್ಕೆ ನೀನೇ ಬತ್ತೇನು ಆಚೆಗಡೆ ಅಂತ ಅನ್ಕೊಂಡೆ. ಆದ್ರೆ ನೀನ್ ನಿನ್ನೆಯಿಂದ ಸರಿಯಾಗಿ ಸಿಗ್ತಾನೆ ಇಲ್ಲ ನನಗೆ.
ಅಲ್ಲ, ಮಾತಾಡೋದ? ಏನಿದೆ ಮಾತಾಡೋಕ್ಕೆ? ಆ, ಇದು ಸರಿ ಇಲ್ಲ. ಆ, ಹೆಣ್ಮಕ್ಳು ರೂಮ್ಗೆ ಹೀಗೆಲ್ಲ ಬಂದರೆ ಏನು ಚೆನ್ನಾಗಿರುತ್ತೆ ಹೇಳಿ?
ಏ, ಇದೊಳ್ಳೆ ಕತೆ ಆಯ್ತಲ್ಲ ಲಕ್ಷ್ಮಿ, ನಮ್ಮ ಮಾವನ ಮಗಳ ರೂಮ್ಗೆ ನಾನು ಬರಕ್ಕೆ ಯಾರನ್ನ ಕೇಳ್ಬೇಕು ಹೇಳು? ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡು.
ಹಾಗಲ್ಲ, ಮಾವನ ಮಗಳಾದ್ರೇನೋ ಯಾರಾದ್ರೇನೋ, ಹೆಣ್ಮಕ್ಳು ರೂಮ್ಗೆ ಬರಬೇಕಾದ್ರೆ ಬಾಗಿಲು ತಟ್ಬಿಟ್ಟು ಬರಬೇಕು.
ಅಯ್ಯೋ, ಅದೆಲ್ಲ ನಂಗೆ ತಿಳಿಯೋದಿಲ್ಲ, ಬಿಟ್ಟಾಕು. ನನ್ನನ್ನು ಯಾರು ಕೇಳೋದು, ಯಾಕೆ ಹೋದೆ ನೀನು ಅಂತ. ಅದು ಅಲ್ಲದೆ ಒಂದು ಸಿಹಿ ಸುದ್ದಿ, ಅದನ್ನೇನಾದ್ರೂ ನೀನು ಕೇಳಿದ್ರೆ ಎಷ್ಟು ಖುಷಿ ಪಡ್ತೀಯ.
ಖುಷಿ ಪಡ್ತೀನಾ? ಆ, ಏನದು?
ಆ, ಅದೇನಿಲ್ಲ ಲಕ್ಷ್ಮಿ, ಹೇಳೇ ಬಿಡ್ತೀನಿ ಮನ್ಸಲ್ಲಿರೋದು ಇವತ್ತು. ಯಾಕೆ ಬಚ್ಚಿಕೋಬೇಕು ಹೇಳು? ಆ, ನಾನು ನಿನ್ನನ್ನ, ಆ, ನೀನು ನನ್ನನ್ನ, ಅಲ್ಲ ಅಲ್ಲ ಅಲ್ಲ
ಅದೇನಂತ ಸರಿಯಾಗಿ ಹೇಳಿ.
ಆ, ಹೇಳ್ತೀನಿ ಇರೋ, ಆ, ಹೇಳ್ಬೇಕಲ್ಲ. ಹ್ಮ್, ಅದೇನಂದ್ರೆ, ಯಾಕಪ್ಪ ಮುಚ್ಚು ಮರೆ, ಆ, ಇವಾಗ ನೀನು ನನ್ನ ಮಾವನ ಮಗಳು, ಒನ್ ಆ್ಯಂಡ್ ಓನ್ಲಿ ಒಬ್ಬಳೇ ಮಾವನ ಮಗಳು ನೀನು.
ಆ, ಅದಕ್ಕೆ?
ಅದಕ್ಕೆ ಅದಕ್ಕೇನಿಲ್ಲ, ಆ, ನಮ್ಮನೇಲಿ ನನಗೆ ಒಂದು ಎರಡು ವರ್ಷದಿಂದ ಹೆಣ್ಣು ನೋಡ್ತಾವ್ರೆ, ಅದೇ ಮದುವೆ ಮಾಡ್ಕೊಳಕ್ಕೆ. ಅದಕ್ಕೇನೆ ನಾನು ನನಗೆ ಯಾವುದು ಹೆಣ್ಗಳು ಸೆಟ್ ಆಗಲಿಲ್ಲ, ಇಷ್ಟ ಆಗಲಿಲ್ಲ. ಯಾಕಪ್ಪ ಇಷ್ಟ ಆಗ್ತಿಲ್ಲ ಅಂತ ಮನೇಲಿ ಚಿಂತೆ. ನನಗೂ ಅಷ್ಟೇ, ನನಗೆ ಇಷ್ಟ ಆಗೋ ಹೆಣ್ಣು ಒಂದು ಹುಟ್ಲಿಲ್ವಾ ಭೂಮಿ ಮೇಲೆ ಅಂತ. ಆಮೇಲೆ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯ್ತು ಯಾಕೆ ಅಂತ.
ಯಾಕೆ?
ಹಾ ಕೇಳಿ ನೀನು ಯಾಕೆ ಅಂತ. ನಮ್ಮ ಮಾವನ ಮಗಳ ಇರುವಾಗ ಬೇರೆ ಹುಡುಗಿ ಹೆಂಗ್ ಇಷ್ಟ ಆಗ್ಬೋದು ಹೇಳು? ಅದಕ್ಕೆ ನಮ್ಮ ಅಮ್ಮನ ಮತ್ತೆ ಅಜ್ಜಿ, ನನ್ನ ಅಜ್ಜಿ ನಿನ್ನಜ್ಜಿ, ಆಮೇಲಿಂದ ಆ, ಮಾವ, ನಮ್ಮ ಮಾವ ಅದೇ ನಿಮ್ಮಪ್ಪ, ಮೂರು ಜನನು ಮಾತಾಡ್ಕೊಂಡು ನನಗೂ ನಿನ್ಗೂ ಮದ್ವೆ ಮಾಡ್ಬೇಕಂತ ಅವ್ರೆ.
ಏನು, ಮದ್ವೆನಾ? ಆ, ನನಗೂ ನಿಮ್ಗ?
ಹೂನ್ ಲಕ್ಷ್ಮಿ, ನನಗೂ ನಿನ್ಗೂನೆ. ನನಗೂ ನಿನ್ನ ನೋಡ್ದಾಗಿಂದ ಯಾಕೋ ಒಂಥರ ನಿದ್ದೆನೇ ಬರ್ತಾ ಇಲ್ಲ ಅಂತೀನಿ ರಾತ್ರಿ ಹೊತ್ತು. ಯಾವಾಗ ನೋಡಿದ್ರು ನಿನ್ನೇ ನೋಡ್ತಿರ್ಬೇಕು ಅಂತ ಅನ್ಸುತ್ತೆ.
ನೋಡಿ ನೋಡಿ, ನನ್ನ ಬಗ್ಗೆ ಈ ರೀತಿಯೆಲ್ಲ ಆಸೆಗಳನ್ನ ಇಟ್ಕೊಳ್ಳೋಕೆ ಹೋಗ್ಬೇಡಿ ನೀವು.
ಏ ಅದು ಹೆಂಗೆ ಆಗ್ಬಿಡ್ತದ ಲಕ್ಷ್ಮಿ, ಇಟ್ಕೊಂಬೇಡ ಅಂದ್ರೆ ಆಗ್ಬಿಡುತ್ತಾ? ಯಾವತ್ತಿದ್ರೂ ಸಂಬಂಧನೇ ಗಟ್ಟಿ ಆಗೋದು. ಅದು ಅಲ್ಲದೆ ನಿಮ್ಮಪ್ಪನ ತಂಗಿ ಮಗ ನಾನು. ಮಾವಗಂತೂ ಎಷ್ಟು ಆಸೆ ಗೊತ್ತಾ ನನ್ನ ಅಳಿಯ ಮಾಡ್ಕೋಬೇಕು ಅಂತ. ಮದುವೆ ಆದ್ರೆ ಏನು ಯೋಚನೆ ಮಾಡ್ಬೇಡ, ರಾಣಿ ರಾಣಿ ಥರ ನೋಡ್ಕೋತೀನಿ ನಿನ್ನ. ನನಗಂತೂ ಇಷ್ಟ ಅಂತ ಹೇಳ್ಬಿಟ್ಟಿದ್ದೀನಿ. ನಿನ್ನನ್ನು ಒಂದು ಮಾತು ಕೇಳೋಣ ಅಂತ ಅನ್ಕೊಂಡೆ. ಇವರೆಲ್ಲ ದೊಡ್ಡವರಿದ್ದಾರಲ್ಲ, ಇರು ಈಗಲೇ ಬೇಡ ಇರು ಈಗಲೇ ಬೇಡ ಅಂತ ತಡೆದು ಬಿಟ್ರು. ಆದ್ರೆ ಇವತ್ತು ಯಾಕೋ ನನ್ನ ಕೈಲಿ ತಡ್ಕೊಳಕ್ಕಾಗ್ಲಿಲ್ಲಪ್ಪ. ನಾನೇ ಕೇಳ್ತಾ ಇದ್ದೀನಿ. ಒಂದ್ಸತಿ ಅನ್ಕೊಂಡೆ, ಏನು ಕೇಳೋದು ಯಾಕೆ, ನನ್ನ ಮಾವನ ಮಗಳು ಯಾವತ್ತಿದ್ರು ನನಗೇನೆ, ಕೇಳೋಗಿರೋದೆಲ್ಲ ಬೇಡ, ಒಂದು ಸತಿ ತಾಳಿ ಕಟ್ಟುಬಿಡೋದೆ ಅಂತ. ಅಂದ್ರೂ ಒಂದು ಮಾತು ಕೇಳೋಣ ಅಂತ ಬಂದೆ. ಎಲ್ಲ ಹಿಂಗೆ ಮಾತಾಡ್ಕೊಂಡಿದೀವಿ, ಏನಂತೀಯ ನೀನು?
ಆಗಲ್ಲ ಆಗಲ್ಲ, ಈ ಮದುವೆ ಸಾಧ್ಯ ಇಲ್ಲ.
ಏ ಇದ್ಯಾಕೆ ಲಕ್ಷ್ಮಿ ಹಿಂಗನ್ಬಿಟ್ಟೆ? ಎಷ್ಟೊಂದು ಆಸೆ ಮಾಡ್ಕೊಂಡಿದ್ದೀನಿ ನಿನ್ನ ಮೇಲೆ, ಒಂದೇ ಸತಿ ಹಿಂಗನ್ಬಿಟ್ಟಲ್ಲ.
ಹೌದು, ಆಗೋದಿಲ್ಲ. ನನಗೂ ನಿನ್ಗೂ ಯಾವ ಕಡೆಯಿಂದನೂ ಜೋಡಿ ಆಗೋದಿಲ್ಲ. ನನ್ನ ಮನ್ಸಿಗೂ ನೀನು ಇಡಿಸಿಲ್ಲ. ಈ ಥರ ಕೆಟ್ಟ ಕೆಟ್ಟ ಆಲೋಚನೆಗಳನ್ನ ಮಾಡೋದನ್ನ ಮೊದಲು ಬಿಟ್ಬಿಡು. ಆಸೆ ಅಂತೆ ಆಸೆ ಅಲ್ಲ, ಆಸೆ ಪಡೋದಕ್ಕೂ ಒಂದು ಲಿಮಿಟ್ ಇರುತ್ತೆ. ಅದ್ಯಾರನ್ ಕೇಳಿ ಆಸೆ ಪಟ್ಟೆ ನೀನು? ಆ ನೀನು ನನ್ನನ್ನು ಯಾವತ್ತಿಂದ ನೋಡ್ತಿದ್ಯಾ? ಎರಡು ದಿನದಿಂದ, ಕೇವಲ ಎರಡು ದಿನದಿಂದ. ನಾನು ಅಷ್ಟೇ ಹುಡ್ತಾಗ್ಲಿಂದ ನಿನ್ನ ಮುಖನೇ ನೋಡಿಲ್ಲ. ಅಂಥದ್ರಲ್ಲಿ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ನಿನ್ನ ಬಗ್ಗೆ ನನಗೆ. ನಿನ್ನನ್ನು ನಾನು ಮದುವೆ ಮಾಡ್ಕೋಬೇಕಾ? ಸಾಧ್ಯನೇ ಇಲ್ಲ.
ಲಕ್ಷ್ಮಿ ನೋಡು ನೋಡು, ಹಿಂಗೆಲ್ಲ ಮಾತಾಡಿ ಮನ್ಸಿಗೆ ನೋವು ಮಾಡಬೇಡ ನನಗೆ. ಹ್ಞೂ ಎಲ್ಲೂ ಯಾವತ್ತೂ ಇನ್ನೊಬ್ರ ಮನೇಲಿ ಒಂದಿನ ಇದ್ದವನಲ್ಲ ನಾನು. ಹಾಂ, ನಿನಗೋಸ್ಕರ ಎರಡು ದಿನದಿಂದ ಇಲ್ಲೇ ಇದ್ದೀನಿ. ಹ್ಞೂ ನಿನ್ನ ಮದುವೆ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನಿನ್ನ ಕುಡಿಯೋದು ಇಷ್ಟ ಇಲ್ಲ ಅಂತ ಗೊತ್ತಾದ್ಮೇಲೆ ಎರಡು ದಿನದಿಂದ ಕುಡಿಯೋದು ಬಿಟ್ಟು ತಡ್ಕೊಂಡಿದ್ದೀನಿ. ಹ್ಞೂ ಗಂಟ್ಲು ಎಷ್ಟು ಕಡಿತೈತೆ ಗೊತ್ತಾ, ತಲೆಗೆ ಎಷ್ಟು ನೋತೈತೆ ಅಂದರೆ ಕುಡಿಯೋದು ಬಿಟ್ಟು ಯಪ್ಪ ನನ್ನ ಕೈಲಿ ಹೇಳೋಕ್ಕಾಗ್ತಿಲ್ಲ ಅಂತಂದ್ರೆ ನೀನು ಇಲ್ಲ ಹಂಗೆ ಹಿಂಗೆ ಅಂತ ಅಂತೀಯ. ಹಿಂಗೆಲ್ಲಾದ್ರೆ ನೋಡು, ಇವತ್ತೇ ಐದು ಬಾಟ್ಲು ಕುಡ್ಕೊ ಬಂದ್ಬಿಡ್ತೀನಿ ನೋಡು.
ಐದಲ್ಲ ಹತ್ತು ಬಾಟ್ಲು ಕುಡ್ಕೊಂಡ್ ಬಂದ್ರೂ ನನ್ನ ಮನ್ಸೇನು ಬದಲಾಗೋದಿಲ್ಲ. ನಂದು ಒಂದೇ ಮಾತು, ನನಗೆ ಈ ಮದುವೆ ಇಷ್ಟ ಇಲ್ಲ, ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಅದರಲ್ಲೂ ನೀನು ನೋಡಿದ್ರೆ ನನಗೆ ಹಂಗೆ ಅನ್ಸೋದೇ ಇಲ್ಲ. ಏನೋ ಅಪ್ಪನ ತಂಗಿ ಮಗ ಅಂತ ಅಷ್ಟೇ ಸ್ವಲ್ಪ ಗೌರವ ಇತ್ತು. ಆದರೆ ಇವತ್ತು ಬಂದು ನನ್ನ ಹತ್ರ ಹೀಗೆ ಮಾತಾಡ್ದಿಯಲ್ಲ, ಇವಾಗ ಅದು ಕಳ್ಕೊಂಡಿದ್ಯಾ. ನನ್ನನ್ನು ಯಾರು ಬಲವಂತದಿಂದ ಮದುವೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀನಲ್ಲ, ನಮ್ಮಪ್ಪ ಕೂಡ ಬಂದು ಹೇಳಿದ್ರು ನಾನು ಮದುವೆ ಮಾಡ್ಕೊಳ್ಳಲ್ಲ ಅಂತಾನೆ ಹೇಳೋದು.
ಏ ಅಲ್ಲ ಲಕ್ಷ್ಮಿ, ಒಂಚೂರು ಯೋಚನೆ ಮಾಡು. ನೀನ್ ಇವಾಗ ಓದ್ತಿದ್ಯಲ್ಲ ಆಯ್ತು ಓದು, ಅದೆಲ್ಲಿವರೆಗೆ ಓದ್ತೀಯ ಓದು, ಮದುವೆ ಮಾಡ್ಕೊಂಮೇಲೆ ಓದು, ನಾನೇನು ಬೇಡ ಅಂತೀನ? ಮದುವೆ ಒಂದು ಮಾಡ್ಕೊಂಡು ಇರಷ್ಟೇ. ನೀನು ಇಲ್ಲಿರೋ ಬದಲು ನಮ್ಮ ಮನೇಲಿ ಇರ್ತೀಯ, ಅಷ್ಟೇ ವ್ಯತ್ಯಾಸ.
ನಾನು ಹೆಂಗೆ ಹೇಳಬೇಕು, ನಾನು ಯಾವುದಾದ್ರೂ ಹೋಗಿ ಹಾಳು ಬಾವಿಗೆ ಬಿದ್ದು ಸಾಯ್ತೀನ ಹೊರತು ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಮದುವೆ ಮಾಡ್ಕೊಳ್ಳೋದಿಲ್ಲ. ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ ಇದ್ರ ಮೇಲೆ ನಿನಗೆ ಬಿಟ್ಟಿದ್ದು, ನೀನೇ ಅರ್ಥ ಮಾಡ್ಕೊ.
ಛೇ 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 ಛೇ, ಎಂಥ ಅವಮಾನ ಮಾಡ್ಬಿಟ್ಟೆ ಲಕ್ಷ್ಮಿ ನನಗೆ, ಎಂಥ ಅವಮಾನ. ನನ್ನ ಜೀವನದಲ್ಲೇ ಯಾವ ಹೆಣ್ಣು ಈ ಥರ ಮಾತಾಡಿರ್ಲಿಲ್ಲ ಬಿಡು.
ಓಹೋ, ಹಾಗಿದ್ರೆ ಎಷ್ಟು ಜನ ಹೆಣ್ಮಕ್ಳನ್ನ ಈ ರೀತಿ ಹೋಗಿ ಕೇಳಿದ್ಯೋ ಏನೋ ನೀನು. ಮಾತಲ್ಲೇ ಅರ್ಥ ಆಗುತ್ತೆ ನೀನು ಎಂಥ ವ್ಯಕ್ತಿ ಅಂತ.
ಆಯಿತು ಲಕ್ಷ್ಮಿ, ನಾನು ಇವತ್ತು ಬಂದು ನಿನ್ನನ್ನು ಕೇಳಬಾರ್ದಿತ್ತು. ದೊಡ್ಡವರೇ ಹೋಗಿ ನಿನ್ನ ಹತ್ರ ಮಾತಾಡಿದರೆ ಚೆನ್ನಾಗಿರ್ತಿತ್ತು. ಬಂದು ತಪ್ಪು ಮಾಡಿದೆ, ಆಯಿತು, ನಾನು ನಿನ್ನನ್ನು ಕ್ಷಮಿಸ್ತೀನಿ. ಹ್ಞೂ, ಸಮಯನೂ ಕೊಡ್ತೀನಿ. ಮದುವೆ ಆದಮೇಲೆ ಇದೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ಏನೋ ಚಿಕ್ಕ ಹುಡುಗಿ ಮಾತಾಡಿದ್ಯಾ ಅಂದ್ಬಿಟ್ಟು ಮನ್ಸಿಗೆ ಇಟ್ಕೋತೀನಿ. ಹ್ಞೂ, ಹೋಗ್ಲಿ ಬಿಡು, ಇನ್ನೊಂದು ಸ್ವಲ್ಪ ದಿನ ಕಾಯ್ತೀನಿ. ಮದುವೆ ಆದಮೇಲೆ ನೀನೇ ಸರಿ ಹೋಗ್ತೀಯ.
ಛೇಛೆ, ಎಂಥ ವ್ಯಕ್ತಿಯವನು! ಎಷ್ಟು ಸತಿ ಹೇಳ್ತಾ ಇದ್ದೀನಿ ನಾನು ಮದುವೆ ಮಾಡ್ಕೊಳ್ಳಲ್ಲ ಮಾಡ್ಕೊಳ್ಳಲ್ಲ, ನೀನಂದರೆ ಇಷ್ಟ ಇಲ್ಲ ಅಂತ. ಅಂದ್ರೂ ಮದುವೆ ಮಾಡ್ಕೋತೀನಿ ಅಂತಾನೆ ಕನ್ಸ್ ಕಾಣ್ತಾನೆ. ಥೂ, ಬಲವಂತದಿಂದ ಮದುವೆ ಮಾಡ್ಕೋಬೇಕು ಅಂತ ಅದು ಹೆಂಗಾದ್ರೂ ಆಸೆ ಪಡ್ತಾರಪ್ಪ. ಅದು ಅಲ್ಲದೆ ದೊಡ್ಡ ಕುಡ್ಕ ಬೇರೆ, ಹೆಣ್ಮಕ್ಳು ಸವಾಸ ಬೇರೆ ಇದೆ. ಗೊತ್ತಿದ್ದು ಗೊತ್ತಿದ್ದು ಇವನ ಹತ್ರ ಮಾತಾಡೋಕ್ಕೆ ಅಸಹ್ಯ ಆಗುತ್ತೆ. ಅಂಥದ್ರಲ್ಲಿ ಇವನಿಗೆ ನಾನು ಬೇರೆ ಬೇಕು. ಮದುವೆ ಆದಲ್ಲಿ ಓದು ಹಾಗೆ ಹಿಂಗೆ ಅಂತ ಹೇಳ್ತಾನೆ. ಹೇಗಾದ್ರೂ ಮಾಡಿ ಮದುವೆ ಮಾಡ್ಕೊಬಿಡ್ಬೇಕು ಅಂತ. ನಾನು ಇವನ ಮದುವೆನಾದ್ರೂ ಮಾಡ್ಕೋತೀನ, ಬೇಕಾದ್ರೆ ಜೀವನ ಪೂರ್ತಿ ಹೀಗೆ ಇದ್ಬಿಡ್ತೀನಿ. ಏನಾಯ್ತು ಒಳಗಡೆ ಹೋಗಿ ಅಷ್ಟೊಂದು ಮಾತಾಡ್ತಿದ್ದೆ? ಹಾ, ಏನ್ ಮಾತಾಡ್ದೆ ಅವಳ ಹತ್ರ? ಏನೋ ಪಿರುತಿಂದ ಮಾತಾಡಕ್ ಹೋಗಿರ್ತಾನೆ. ಏನ್ ಮಾತಾಡ್ದಪ್ಪ? ಆ, ನನಗೆ ಗೊತ್ತು, ಬೆಣ್ಣೆ ಹಚ್ಚಿರ್ತಾನೆ ನನ್ನ ಮೊಮ್ಮಗ ಅಂತ. ಅದ್ರಲ್ಲೆಲ್ಲ ನಿಪುಣ ನಿಪುಣ ಇವನು.
ಏ ತೆಗಿಯಜ್ಜಿ, ಏನು ನಿಪುಣನೋ ಜಿಪುಣನೋ.
ಯಾಕಲ್ಲ ಹಿಂಗಂತ್ಯ? ಏನಾಯ್ತು?
ಇನ್ನೇನು ಮತ್ತೀಗ ಹೋದೆ ರೂಮ್ಗೆ, ಎಷ್ಟೊತ್ತಂತ ಕಾಯೋದು ಕೂತ್ಕೊಂಡು ಈಚೆಗೆ ಬತ್ತಾಳೆ ಈಚೆಗೆ ಬತ್ತಾಳೆ ಅಂತ ಬರೋದೇ ಇಲ್ಲ ಅವಳಂತೂ. ಅದಕ್ಕೆ ನಾನೇ ಮಾತಾಡ್ಸೋಣ ಅಂತ ಹೋದ್ರೆ ಬಿಳೆ ಹಾವು ಹಾವು ಆಡ್ದಂಗೆ ಆಡ್ತಾಳೆ. ಹ್ಞೂ, ಎಲ್ಲೂ ಇಲ್ವೇ ಇಲ್ವೇನೋ ಇವಳಂತ ಹೆಣ್ಣು ಅಂತ. ಏನು ನಾನು ನೋಡ್ದಿರ ಹೆಣ್ಣ?
ಈರಲ್ಲೇ ಮುಚ್ಚೋ ಬಾಯಿನ, ಯಾರು ಕೇಳಿಸ್ಕೊಂಡ್ರೆ ಹೆಂಗೆ? ನಾನ್ ನೋಡ್ದಿರೋ ಎಣ್ಣ ಅಂತಂದ್ರೆ ಏನ್ ಅರ್ಥ?
ಮತ್ತೆ ಇನ್ನೇನಮ್ಮ, ಎಲ್ಲೂ ನೋಡ್ದಿರೋ ಹೆಣ್ತಾರ ಅವಳೆ.
ಯಾಕ ಏನಂದ್ಲವಳು?
ಇನ್ನೇನಜ್ಜಿ, ಹೋಗಿ ಮಾತಾಡಿದೆ, ಹಿಂಗೆ ಮನೇಲೆಲ್ಲ ಒಪ್ಕೊಂಡವ್ರೆ ಮದುವೆಗೆ, ನನಗೂ ಇಷ್ಟ ಐತೆ ನಿನಗೂ ಇಷ್ಟನಾ ಅಂತ. ಹೆಂಗೆ ಹೇಳ್ಬಿಟ್ಲು ಗೊತ್ತಾ? ಬಿಲ್ಕುಲ್ ನಾನಂತೂ ನಿನ್ನ ಮದುವೆ ಮಾಡ್ಕೊಳ್ಳೋದೇ ಇಲ್ಲ ಅಂದ್ಲು.
ಹಂಗಂದ್ಲ ಕಿಲಾಡಿ?
ಹ್ಞೂನಜ್ಜಿ, ಬೇಕಾದ್ರೆ ಹಾಳು ಬೇವಿಗೆ ಬಿದ್ದು ಸಾಯ್ತೀನಿ ಹೊರತು ನಿನ್ನಂತೂ ಮದುವೆ ಮಾಡ್ಕೊಳ್ಳಲ್ಲ ಅಂದ್ಬಿಟ್ಲು.
ಹ್ಮ್, ಎಲ್ಲ ಅವ್ರ ಅಮ್ಮನ ಕಿಮ್ಮತ್ತು. ಚೆನ್ನಾಗಿ ಟ್ರೈನಿಂಗ್ ಕೊಟ್ಟವಳ ಮಗಳಿಗೆ, ಹಿಂಗಿಂಗೆ ಅನ್ನು ಅಂತ. ನೋಡಮ್ಮ ಅದಕ್ಕೆನಾ ಹಿಂಗೆಲ್ಲ ಹೇಳ್ಕೊಟ್ಟಿರೋದ ಹುಡುಗಿಗೆ. ಅಲ್ಲ ಕಣಮ್ಮ, ನಮ್ಮ ಅಣ್ಣನ ಗುಣ ಒಂದು ಇಲ್ವಲ್ಲ ಅವಳ ಹತ್ರ, ಎಲ್ಲ ಬರೀ ಅಕ್ಕೆ ಗುಣನೇ ಅಂತ ಅನ್ಸುತ್ತೆ. ಹ್ಮ್, ಅದೇ ಗುಣನೇ ಒಕ್ಕರ್ಸ್ಕೊಂಡೈತೆ ಅವಳಿಗೆ. ಏನ್ ಮಾಡ್ತೀಯ, ನಮ್ಮ ಹುಡುಗಂಗೆ ಏನ್ ಕಮ್ಮಿ ಆಗೈತೆ? ಹ್ಮ್, ಯೋಗ್ಯತೆ ಇರ್ಬೇಕು ಅವಳಿಗೆ. ಇಂಥ ಹುಡುಗನ್ ಮದುವೆ ಮಾಡ್ಕೋಬೇಕು ಅಂತಂದ್ರೆ ಎಲ್ಲಾನ ಸಿಗ್ತಾನ? ಹಾ, ಸ್ವಂತ ಸ್ವಾದ್ರ ಮಾವನ್ ಮದುವೆ ಮಾಡ್ಕೊಳ್ಳೋದು ಬಿಟ್ಟು ಇಷ್ಟ ಇಲ್ಲ ಪುಷ್ಟ ಇಲ್ಲ ಅಂತ ಪುರಾಣ ಓದ್ತಾಳೆ. ಅದ್ ಹೆಂಗ್ ಮದುವೆ ಮಾಡ್ಕೊಳ್ಳಲ್ವೋ ನಾನು ನೋಡ್ತೀನಿ ತಗ.
ಏ ಇಲ್ಲ ಕಣಜ್ಜಿ, ಅವಳು ಒಪ್ಕೊಳ್ಳೋದಿಲ್ಲ.
ನೀ ಸುಮ್ಮನಿರೋ ಮೊಮ್ಮಗನೇ, ನಾನು ಒಪ್ಪಿಸ್ತೀನಿ ನಿನಗೆ. ಯಾಕೋ ನೀನೊಬ್ಬ ಕಣ ಆ ಥರ ಕಟ್ಟದ ಆಂಜನೇಯ ಇದ್ದಂಗೆ. ಇವಾಗ ಬೇಕಿತ್ತು ಕೇಳೋದು. ನಿಧಾನಕ್ಕೆ ನಾವು ಸ್ವಲ್ಪ ದಿನ ಆದಮೇಲೆ ಅವ್ರ ಅಪ್ಪನ ತೊಳೆ ಏಳಿಸ್ತಾ ಇದ್ದೆ. ಏ ನೀನೊಳ್ಳೆ ಬೆಣ್ಣೆ ಹಚ್ದಂಗೆ ಮಾತಾಡಿ ಒಂಚೂರು ಹೊಲ್ಸ್ಕೊಳ್ಳೋಣ ಅಂತ ಅಂದ್ರೆ ಹೋಗಿ ದಿಢೀರನೇ ಹೋಗಿ ಕೇಳಿದ್ಯಪ್ಪ.
ಏ ಇನ್ನೇನಜ್ಜಿ ಮಾಡಲಿ, ಎಷ್ಟು ದಿನ ಅಂತ ಕಾಯೋದು? ನಂಗೆ ಹಂಗೆಲ್ಲ ಇನ್ನೊಬ್ರು ಮನೇಲಿ ಎರಡು ಮೂರು ದಿನ ಇರೋಕ್ಕೆ ಒಂಥರ ಆಗ್ತದಪ್ಪ. ಅದು ಅಲ್ಲದೆ ಎರಡು ದಿನದಿಂದ ಏನೂ ಹಾಕೊಂಡಿಲ್ಲ ನಾನು, ಹೆಂಗೆ ಆಗ್ತಿರ್ಬೇಕು ನನಗೆ.
ಅಯ್ಯಯ್ಯಯ್ಯೋ, ಹಳೆ ಬೇವರ್ಸಿ, ನಿನ್ನತ್ರ ನಿನ್ನ ಹತ್ರ ನಾನು ಬಡ್ಕೋಬೇಕು ಕಣೋ. ನಿನ್ನ ಹತ್ರ ಕುಡ್ದು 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 ಮನೆ ಹಾಳು ಮಾಡಿದ್ ಸಾಕು ನೀನು. ಇವಾಗ ನಾ ಬಿಟ್ಟು ಮದುವೆ ಮಾಡ್ಕೊಂಡು ನೆಟ್ಗಿರೋ ಅಂತಂದ್ರೆ ಈಗಲೂ ಅದೇ ನೆನ್ಸ್ಕೊತಾನೆ.
ಏ ಹೇಳಮ್ಮು, ನಾನು ಯಾವತ್ತ ಹಿಂಗೆ ಇದ್ದವನ ನಾನು ಎರಡು ಮೂರು ದಿನ ಆದ್ರೂ ಅದೇನೋ ಕಲ್ತು ಬಿಟ್ಟಿದ್ದೀನಪ್ಪ, ಇವಾಗ ಆಗ್ತಿಲ್ಲ ಬಿಡೋಕ್ಕೆ. ನೀನು ಮದುವೆ ಮಾಡ್ತಿದ್ದಿದ್ರೆ ಏನೋ ಬಿಟ್ಟನ್ನ ಬಿಡ್ತಿದ್ನೋ ಏನೋ. ಅವಳು ಮದುವೆಗೆ ಒಪ್ಕೋತಿಲ್ಲ, ನನ್ನ ಕೈಲಿ ಬಿಡೋಕ್ಕೂ ಆಗ್ತಿಲ್ಲ ನೋಡಿ. ಹಿಂಗೆ ಆದರೆ ನಾನು ಊರಿಗೆ ಹೊರಟೋಗ್ತೀನಿ ಅಷ್ಟೇ. ಆಮೇಲೆ ಹೆಂಗೋ ಕುಡ್ಕೊಂಡು ಗಿಡ್ಕೊಂಡು ಆರಾಮಾಗಿದ್ದೆ, ನೀನು ಇಲ್ಲಿ ಕರ್ಕೊಬಂದ್ಬಿಟ್ಟು ಈಗ ಹಿಂಗೆ ಮಾಡ್ತೀರಪ್ಪ ನೋಡ್ರಿ, ಏನು ಯೋಚನೆ ಮಾಡ್ತೀರಾ?
ಲೇ ಶಕುಂತ್ಲಾ, ನಿನ್ನ ಮಗನ ಕತೆ ಏನೇ ಇದು? ಈ ನನ್ನ ಮಗ ಕುಡಿಯೋದು ಬಿಡ್ತಾನೆ ಅಂತ ನನಗೆ ನಂಬಿಕೆ ಇಲ್ಲಮ್ಮ. ಹಾಂ, ಅದು ಅಲ್ಲದೆ ಹೆಣ್ಮಕ್ಳು ಚಡ ಅಂತ ಬೇರೆ ಹೇಳ್ತೀಯ. ಅಯ್ಯೋ, ಏನು ಮಾಡ್ಲಮ್ಮ ನಾನು? ಹಿಂಗೆ ಆಗ್ಬಿಟ್ಟು ಅವ್ನು ಎಡ್ಡಾದಿಡ್ಡಿ ಬೆಳೆದು ಮದುವೆ ಆದ್ಮೇಲೆ ನೆಟ್ಗಾಗ್ತಾನೆ ಅಂತ ಅನ್ಕೊಂಡಿದ್ದೀನಿ, ಅದು ಆಗ್ತಿಲ್ವೇ? ನೋಡಮ್ಮ, ನಿನ್ನನ್ನೇ ನಂಬ್ಕೊಂಡಿದ್ದೀನಿ, ನೀನು ಅದೇನು ಮಾಡ್ತೀಯ ಗೊತ್ತಿಲ್ಲ. ಈ ಮದುವೆ ಆದರೆ ನನ್ನ ಮಗ ನೆಟ್ಗಾಗ್ತಾನೆ, ನನಗೂ ಒಂಚೂರು ಜೀವ ಬಂದಂಗೆ ಆಗ್ತದೆ, ನನ್ನ ಸಂಸಾರನೂ ಸರಿ ಹೋಗ್ತದೆ. ನೋಡು, ಯೋಚನೆ ಮಾಡು ನಿನ್ನ ಮಗಳ ಜೀವನ. ಹ್ಮ್, ತಗೊಳಪ್ಪ, ಇವಳು ನನ್ನ ಮೇಲೆ ಹಾಕ್ಬಿಟ್ಟು ಹೊರಟೋಗ್ಬಿಟ್ಲು. ಅಲ್ಲ, ಮಗಂಗೆ ಒಳ್ಳೆ ಬುದ್ಧಿ ಕಲ್ಸೋಕ್ಕಾಗಲಿಲ್ಲ, ಇದಕ್ಕೆ ಮಾತ್ರ ಮಾತಾಡೋದು ಬೇರೆ ಕಲ್ತ್ಬಿಟ್ಟವಳೆ. ಏನು ಮಾಡಲಿ ಇವಾಗ? ಇವಳು ಬೇರೆ ಆಗಲ್ಲ ಅಂತಾಳೆ, ಬಲ್ವಂತದಿಂದ ಮದುವೆ ಮಾಡೋಕ್ಕಾಗಲ್ಲ, ಏನು ಮಾಡೋದು? ಹ್ಞೂ, ಸ್ವಲ್ಪ ದಿನ ನೋಡೋಣ. ಹ್ಞೂ, ಮಾಡಿ ಮಾಡಿ, ಅದೇನು ಪಿತೂರಿ ಮಾಡ್ತೀರೋ ಮಾಡಿ. ನನ್ನ ಮಗಳು ನನ್ನ ಥರ ಅಲ್ಲ, ಪಟ ಪಟ ಅಂತ ಮಾತಾಡ್ಬಿಡ್ತಾಳೆ. ಹ್ಞೂ, ಇನ್ನ ಮದುವೆ ಮುಗೀತು, ಗಂಟು ಮೂಟೆ ಕಟ್ಕೊಂಡು ಊರಿಗೆ ಹೋಗ್ಬೇಕಷ್ಟೇ ಇವರು. ನೆಮ್ಮದಿಯಾಗಿರೋ ಸಂಸಾರನ ಹಾಳು ಮಾಡೋಕ್ಕೆ ಅಂತಾನೆ ಬರ್ತಾರೆ ಅನ್ಸುತ್ತೆ. ಅಪ್ಪ ರಾಘವೇಂದ್ರ, ನೀನೇ ನಮ್ಮ ಸಂಸಾರ ಉಳಿಸ್ಬೇಕಪ್ಪ. ನನ್ನ ಮಗಳು ಓದ್ ಮುಗ್ದು ಆದಷ್ಟು ಬೇಗ ಅವಳಿಗೆ ಒಳ್ಳೆ ಗಂಡು ಸಿಕ್ಬಿಟ್ರೆ ಸಾಕು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ದಯವಿಟ್ಟು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾವೊಂದು ಸೀರಿಯಲ್ ರೂಪದ ಸ್ಟೋರಿ ಮಾಡ್ತಾ ಇದ್ದೀವಿ, ಹಾಗಾಗಿ ಹಳೆ ವೀಡಿಯೋಸ ನೋಡ್ಕೊ ಬರೋದನ್ನು ಮರಿಬೇಡಿ. ಒಂದಕ್ಕೊಂದು ಲಿಂಕ್ ಇರುತ್ತೆ ನಾವು ಹಾಕೋ ವೀಡಿಯೋಸು, ತಪ್ಪದೇ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಹಾಗೆ ಇನ್ನೊಂದು ಚಾನಲ್ ಇದೆ, ಸಿರಿ ಕಾರ್ಟೂನ್ ಸ್ಟೋರಿ ಅಂತ, ಅದರಲ್ಲೂ ಕೂಡ ಹಾರರ್ ಸ್ಟೋರಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡ್ಕೊಂಡು ಬನ್ನಿ. ಅದರ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಹಾರರ್ ಸ್ಟೋರಿ ಹೆಸರು ಆತ್ಮ ಅಂತ. ಆ ಸ್ಟೋರಿ ಸಿರಿ ಕಾರ್ಟೂನ್ ಸ್ಟೋರಿ ಚಾನಲಲ್ಲಿ ಬರ್ತಾ ಇದೆ, ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ, ಅಲ್ಲಿವರೆಗೂ ಬಾಯ್.